JUGARI CROSS ಬಸ್ ಸ್ಟಾಂಡಿನ ಪವಾಡ, ಅಧ್ಯಾಯ 10. ಎಷ್ಟೋ ಸಾರಿ ದುಷ್ಟರು ಕಷ್ಟಕ್ಕೆ ಸಿಕ್ಕಿಕೊಂಡಾಗ, ಕಳ್ಳರು ಸಿಕ್ಕಿಬಿದ್ದಾಗ ಕೊನೆಗೂ ಸತ್ಯಕ್ಕೆ ನ್ಯಾಯಕ್ಕೆ ಜಯವಾಗುತ್ತದೆ ಎಂದು ಜನ ಅಂದುಕೊಳ್ಳುತ್ತಾರೆ. ಭೂಮಿಯಲ್ಲಿ ರಾಕ್ಷಸರ ಹಾವಳಿ ಅತಿಯಾದಾಗ ದೇವರು ಬಂದು ಅವರಿಗೆಲ್ಲ ತಕ್ಕ ಶಿಕ್ಷೆ ವಿಧಿಸುತ್ತಾನೆ ಎಂದು ದೈವಭಕ್ತರು ದೃಢವಾಗಿ ನಂಬಿದ್ದಾರೆ. ಆದರೆ ವಾಸ್ತವವನ್ನು ಗಮನಿಸಿದಾಗ ಸಾಧಾರಣವಾಗಿ ರಾಕ್ಷಸಗೇನೋ ಶಿಕ್ಷೆಯಾಗುತ್ತದೆ. ಆದರೆ ಅದು ದೇವರಿಂದಾಗಲಿ ನ್ಯಾಯ ಧರ್ಮಗಳಿಂದಾಗಲಿ ಆಗಿರದೆ ಅದಕ್ಕೆ ಇನ್ನೊಬ್ಬ ದೊಡ್ಡ ರಾಕ್ಷಸನೇ ಕಾರಣ ಎಂದು ಜನಗಳಿಗೆ ಬಹುಬೇಗ ಗೊತ್ತಾಗುತ್ತದೆ. ದುಷ್ಟರನ್ನು ದೊಡ್ಡ ದುಷ್ಟರು, ಕೇಡಿಗಳನ್ನು ದೊಡ್ಡ ಕೇಡಿಗಳು, ಪಾತಕಿಗಳನ್ನು ಇನ್ನೂ ದೊಡ್ಡ ಪಾತಕಿಗಳು ಬಲಿ ಹಾಕುವುದನ್ನು ಧರ್ಮ ಪ್ರತಿಷ್ಠಾಪನೆ ಎಂದು ತಾತ್ಕಾಲಿಕವಾಗಿ ಜನ ತಿಳಿಯುತ್ತಾರೆ. ಆಮೇಲೆ ಅವರಿಗೆ ಭ್ರಮೆ ನಿರಸನವಾಗುತ್ತದೆ. ಆಗ ಕಳೆದು ಹೋದ ಕಾಲವೇ ಎಷ್ಟೋ ವಾಸಿ ಇತ್ತೆಂದು ಯೋಚಿಸುತ್ತಾರೆ. ನಮ್ಮ ದೈವಭಕ್ತರ ಪ್ರಪಂಚದಲ್ಲಿ ಹೇಗೋ ಗೊತ್ತಿಲ್ಲ, ಆದರೆ ಕುಟ್ಟಿ ದೌಲತ್ರಾಮರ ಭೂಗತ ಜಗತ್ತಿನಲ್ಲಿ ಮಾತ್ರ ಭಗವಂತ ಎಂದೂ ಬಂದು ಧರ್ಮ ಪ್ರತಿಷ್ಠಾಪನೆಗೆ ಪ್ರಯತ್ನಿಸುವುದಿಲ್ಲ. ಅಲ್ಲಿ ಹೋರಾಟ ಆಗುವುದು ಯಾವಾಗಲೂ ರಾಕ್ಷಸ ರಾಕ್ಷಸರ ನಡುವೆಯೇ. ಈ ಖದೀಮರ ತಳತಂತ್ರಗಳ ಹೊರಬಿದ್ದು ಅನೇಕರು ಬಂದಿಖಾನೆ ಸೇರಬೇಕಾಗುವುದು ಪೊಲೀಸರಿಂದಾಗಲಿ ನ್ಯಾಯಾಲಯಗಳಿಂದಾಗಲಿ ಅಲ್ಲವೇ ಅಲ್ಲ. ಅವರವರ ನಡುವಿನ ವೈಮನಸ್ಯವೇ ಇದಕ್ಕೆ ಕಾರಣ. ಒಮ್ಮೆ ಕುಟ್ಟಿಯ ಜೊತೆಗಾರರಿಬ್ಬರು ಹೋಗಿದ್ದರೆ ತಮ್ಮ ಖೂನಿ ಖಾತರಿ ಎಂದಾದಾಗ ಬೇಕೆಂದೇ ಪೊಲೀಸರ ಕೈಗೆ ಸಿಕ್ಕಿಬಿದ್ದು ಇಲ್ಲದ ಮೊಕದ್ದಮೆಗಳನ್ನು ಮೈಮೇಲೆ ಎಳೆದುಕೊಂಡು ಬಂದಿಖಾನೆ ಸೇರಿ ಪ್ರಾಣ ಉಳಿಸಿಕೊಂಡಿದ್ದರು. ತಾವು ಕಾಡೊಳಗೆ ತಳ್ಳಿ ಬಂದಿದ್ದ ಅಂಬಾಸಿಡರ್ ಕಾರು ಹಠಾತ್ತಾಗಿ ತಮ್ಮ ಕಣ್ಣೆದುರೇ ಬಸ್ಸನ್ನು ಓವರ್ಟೇಕ್ ಮಾಡಿ ಮುಂದೆ ಹೋದಾಗ ಕುಟ್ಟಿಗೂ ದೌಲತ್ ರಾಮನಿಗೂ ಥಟ್ಟನೆ ಹೊಳೆದಿದ್ದೂ ಇದೆ. ಪೊಲೀಸರು ತಮ್ಮ ಜಾಡು ಹಿಡಿದರು ಎಂದರೆ ಸಾಕು, ಭೂಗತ ಜಗತ್ತಿನಲ್ಲಿ ಅದರ ಅರ್ಥ ತಮ್ಮೊಳಗೆ ಯಾರೋ ತಮಗೆ ಉಲ್ಟಾ ಹೊಡೆದಿದ್ದಾರೆ ಎಂದು. ಅವರಿಬ್ಬರ ಮನಸ್ಸು ತಮ್ಮ ತಲೆಯೊಳಗಿನ ಗೊಂದಲ ಗೋಜಲುಗಳೊಳಗೆ ತಮ್ಮನ್ನು ಹಿಡಿಸುವುದರಿಂದ ಯಾರಿಗೆ ತಾನೇ ಲಾಭವಿರಬಹುದು ಎಂದು ಒಂದೇ ಸಮ ಯೋಚಿಸುತ್ತಿತ್ತು. ತಾವು ಯಾಕೆ ಇಲ್ಲಿ ಬಂದಿದ್ದೇವೆ, ಈ ಪ್ಯಾಕೆಟಿನಲ್ಲಿ ಏನಿದೆ, ಅದು ಯಾರಿಗೆ ಬೇಕಾಗಿದೆ, ಒಂದೂ ಗೊತ್ತಿಲ್ಲದ ಅವರಿಗೆ ಆ ದಿಕ್ಕಿನಲ್ಲಿ ಎಷ್ಟು ಯೋಚಿಸಿದರೂ ಏನೂ ಹೊಳೆಯಲಿಲ್ಲ. ಇಷ್ಟೆಲ್ಲ ಯೋಚಿಸಿದರೂ ಅವರ ಮನಸ್ಸಿಗೆ ಒಂದೇ ಒಂದು ಸಾರಿಯೂ ಆ ಪ್ಯಾಕೆಟ್ನೊಳಗೇನಿದೆ ಒಡೆದು ನೋಡಿ ಬಿಡಬೇಕೆಂಬ, ಯಾರಿಗೆ ಇದು ಬೇಕಾಗಿದೆ ತಿಳಿದು ಬಿಡಬೇಕೆಂಬ ಛಲ ಹುಟ್ಟಲಿಲ್ಲ. ಮನಸ್ಸು ಚಂಚಲ ಎನ್ನುತ್ತಾರೆ. ಆದರೆ ಅಭ್ಯಾಸ ಬಿದ್ದ ಮನಸ್ಸುಗಳು ಬಗ್ಗಿಸಲು ಉಕ್ಕಿಗಿಂತ ಗಡಸು ಎನ್ನುವುದು ಇವರಿಬ್ಬರ ಚಿತ್ತವೃತ್ತಿ ನೋಡಿದರೆ ಗೊತ್ತಾಗುತ್ತಿತ್ತು.
ಬಸ್ ದೇವಪುರಕ್ಕೆ ಹತ್ತಿರಾಗುತ್ತಿತ್ತು. ಪೊಲೀಸರಿಗೆ ಏನೋ ಸುಳಿವು ಸಿಕ್ಕಿದೆ, ಏನನ್ನು ಹುಡುಕುತ್ತಿದ್ದಾರೆ ಎನ್ನುವುದಂತೂ ಈ ಇಬ್ಬರಿಗೂ ತೀರಾ ಸ್ಪಷ್ಟವಾಗಿತ್ತು. ಅದೂ ಇದೂ ಯೋಚನೆ ಮಾಡಿಕೊಂಡು ಕಾಲಹರಣ ಮಾಡಲು ಸಾಧ್ಯವೇ ಇರಲಿಲ್ಲ. ದೇವಪುರದಲ್ಲಿ ಬಸ್ ನಿಲ್ಲುತ್ತಿದ್ದ ಹಾಗೆ ಚೆಕ್ಕಿಂಗ್ ನಡೆಯುತ್ತೆ. ಬಸ್ ತಪಾಸಣೆ ಮಾಡುವುದಂತೂ ಬಡ್ಡೀ ಮಕ್ಕಳಿಗೆ ನೀರು ಕುಡಿದಷ್ಟು ಸುಲಭ. ಸುಮ್ಮನೆ ಬಾಗಿಲ ಹತ್ತಿರ ನಾಲ್ಕು ಜನ ಬಂದು ನಿಂತು ಒಬ್ಬೊಬ್ಬರನ್ನಾಗಿ ಇಳಿಯುವಂತೆ ಹೇಳಿದರೆ ಮುಗೀತು. ಕುಟ್ಟಿ ದೌಲತ್ರಾಮ್ ಇಬ್ಬರೂ ಇದ್ದ ಸಮಯಾವಕಾಶದಲ್ಲೇ ತಪ್ಪಿಸಿಕೊಂಡು ಹೋಗಲು ಏನು ಮಾಡಬಹುದು ಎಂದು ವೇಗವಾಗಿ ಯೋಚಿಸಿದರು. ಕುಟ್ಟಿ ಇಲ್ಲೇ ಬಸ್ ನಿಲ್ಲಿಸಿ ಇಳಿದು ಬಿಡೋಣ ಎಂದು ಹೇಳಿದ. ಎಲ್ಲರೆದುರು ಬಸ್ ನಿಲ್ಲಿಸಿ ಇವರೇ ಇಳಿದರೆ ಪೊಲೀಸರಿಗೆ ಅದಕ್ಕಿಂತ ಒಳ್ಳೆಯ ಸುಳಿವು ಬೇರೆ ಇಲ್ಲ. ಒಂದು ಸಾರಿ ಕಂಡಕ್ಟರನ್ನು ಕೇಳಿದರೆ ಸಾಕು, ದೇವಪುರಕ್ಕೆ ಟಿಕೆಟ್ ತಗೊಂಡು ಮಧ್ಯದಾರಿಯಲ್ಲಿ ಇಳಿದು ಹೋದವರು ಯಾರು ಯಾರೆಂದು ಸುಲಭವಾಗಿ ಗುರುತಿಸಿ ಹೇಳಿಬಿಡುತ್ತಾನೆ. ಆದ್ದರಿಂದ ಮಧ್ಯದಲ್ಲೇ ತಾವಿಬ್ಬರೇ ಇಳಿಯುವುದು ಅತ್ಯಂತ ಅಪಾಯಕರ ಎಂದು ತೀರ್ಮಾನಿಸಿ ದೌಲತ್ರಾಮ್ ಬೇಡವೆಂದು ಹೇಳಿದ. ದೇವಪುರಕ್ಕೆ ತಾಗಿಕೊಂಡಿರುವ ಕುಂಬಾರಗುಂಡಿ ಹತ್ತಿರ ಯಾರಾದರೂ ಬಸ್ ನಿಲ್ಲಿಸಿ ಇಳಿಯುವುದಿದ್ದರೆ ನಾವು ಅವರ ಜೊತೆ ಇಳಿಯೋಣ ಎಂದು ಹೇಳಿದ. ಕುಂಬಾರಗುಂಡಿ ಹತ್ತಿರಾಯಿತು. ಕುಂಬಾರಗುಂಡಿ ಬಳಿಯ ದೊಡ್ಡ ತೆಂಗಿನ ಮರವೇ ಬಸ್ ನಿಲ್ದಾಣ. ಅಲ್ಲಿ ಕುಟ್ಟಿ ದೌಲತ್ರಾಮರ ರಕ್ತ ತಣ್ಣಗಾಗುವಂತೆ ತೆಂಗಿನ ಮರಕ್ಕೆ ಕೊಂಚವೇ ದೂರದಲ್ಲಿ ಪೊಲೀಸ್ ಜೀಪು ನಿಂತಿರುವುದು ಅವರ ಕಣ್ಣಿಗೆ ಬಿತ್ತು. ಬಸ್ ಸ್ಟ್ಯಾಂಡ್ ಗಡಿಬಿಡಿಯಲ್ಲಿ ತಪಾಸಣೆಯ ವ್ಯವಹಾರ ಬೇಡೆಂದು ಇಲ್ಲೇ ಹಿಡಿಯಲು ಬಂದು ನಿಂತಿರುವುದು ಅವರಿಗೆ ಸರ್ವ ಸ್ಪಷ್ಟವಾಯಿತು. ಏಲಕ್ಕಿ ಮೂಟೆಯ ಮೇಲೆ ಕುಳಿತಿದ್ದ ದೌಲತ್ರಾಮ್ ಬಸ್ ಕೋಲಾಟಕ್ಕೆ ಕೊಂಚ ಜರುಗಿದವನಂತೆ ಸುರೇಶನ ಕಡೆಗೆ ತಿರುಗಿ ಏಲಕ್ಕಿ ಮೂಟೆ ಬಾಯಿಗೆ ಹಗ್ಗದಲ್ಲಿ ಕಟ್ಟಿದ್ದ ಸರುಗುಣಿಕೆ ಗಂಟನ್ನು ಚಕ್ಕನೆ ಎಳೆದು ಬಿಚ್ಚಿ ಕುಟ್ಟಿಯ ಮೈಮುಟ್ಟಿ ಸನ್ನೆ ಮಾಡಿದ. ಕುಟ್ಟಿ ಏಳಲು ಕೈ ಊರುವವನಂತೆ ಪ್ಯಾಕೆಟು ಸಮೇತ ಕೈಯನ್ನು ಪಕ್ಕ ಮೂಟೆಯ ಮೇಲಿಟ್ಟು ಕೈಯೂರಿ ಎದ್ದು ನಿಂತು. ಎದ್ದು ನಿಂತಾಗ ಪ್ಯಾಕೆಟು ಕುಟ್ಟಿ ಕೈಯಲ್ಲಿರಲಿಲ್ಲ. ಅದನ್ನು ಮಿಂಚಿನ ವೇಗದಲ್ಲಿ ಏಲಕ್ಕಿ ಮೂಟೆಯ ತಳದವರೆಗೂ ತಳ್ಳಿ ದೌಲತ್ರಾಮ್ ಮೂಟೆಯ ಗಂಟು ಬಿಗಿದ. ಯಾರಿಗೂ ಏನೂ ಗೊತ್ತಾಗಲೇ ಇಲ್ಲ. ಆಗಾಗ್ಗೆ ಮೂಟೆ ಕಡೆ ನೋಡುತ್ತಿದ್ದ ಗೌರಿ ಕೂಡ ಎತ್ತಲೋ ನೋಡುತ್ತಿದ್ದಳು. ಕುಂಬಾರಗುಂಡಿಯಲ್ಲಿ ಇಳಿಯೋರ್ಯಾರ್ರೀ ಎಂದು ಕಂಡಕ್ಟರ್ ಅಭ್ಯಾಸ ಬಲದಿಂದ ಎಂಬಂತೆ ಕೂಗಿ ಅತ್ತಿತ್ತ ನೋಡಿ ಯಾರೂ ಇಲ್ಲದುದನ್ನು ಕಂಡು ಯಾರಿಲ್ಲ, ರೈಟ್ ರೈಟ್ ಎಂದು ಕೂಗಿದ. ಬಸ್ ಕುಂಬಾರಗುಂಡಿ ದಾಟಿ ದೇವಪುರದ ಸ್ಟೇಷನ್ ಕಡೆಯಿಂದ ಬಸ್ ಸ್ಟ್ಯಾಂಡ್ ಕಡೆಗೆ ಮುಂದುವರಿಯಿತು. ದೌಲತ್ರಾಮ್ ಕಡೆಗೆ ಮುಂದೇನೆನ್ನುವಂತೆ ನೋಡಿದ ಕುಟ್ಟಿಗೆ ಸ್ವಲ್ಪ ಸಮಾಧಾನದಲ್ಲಿರು ಎನ್ನುವಂತೆ ದೌಲತ್ರಾಮ್ ಸನ್ನೆ ಮಾಡಿದ. ದೇವಪುರದ ಬಸ್ಸ್ಟ್ಯಾಂಡಿನಲ್ಲಿ ಕುಟ್ಟಿ ಕಣ್ಣಿಗೆ ಬಿದ್ದ ಖಾಕಿ ಯೂನಿಫಾರಂಗಳು ಎರಡೇ ಎರಡಾದರೂ ಸಾದಾ ಉಡುಪಿನವರು ಹಲವರಾದರೂ ಇದ್ದೇ ಇರುತ್ತಾರೆಂದು ಅನ್ನಿಸಿತು. ಆದರೂ ದಾರಿಯುದ್ದಕ್ಕೂ ಹಿಂದೆ ಮುಂದೆ ಹಲವಾರು ಬಾರಿ ತಿರುಗಾಡಿದ ಪೊಲೀಸ್ ವಾಹನಗಳ ಮೆರವಣಿಗೆ ನೋಡಿದ್ದ ಅವರು ದೇವಪುರದ ಬಸ್ ಸ್ಟ್ಯಾಂಡಿನಲ್ಲಿ ಅವರೇ ತುಂಬಿರುತ್ತಾರೆಂದು ಊಹಿಸಿದ್ದರು. ಆದರೆ ಅವರ ಊಹೆಗೆ ವ್ಯತಿರಿಕ್ತವಾಗಿ ಬಸ್ ಸ್ಟ್ಯಾಂಡ್ ಮಾಮೂಲಾಗಿ ಎಲ್ಲ ಸಾಫ್ ಸೀದಾ ಇರುವಂತೆ ಕಂಡಿತು. ಕಾಡಿನಲ್ಲಿ ತಳ್ಳಿ ಬಂದಿದ್ದ ಅಂಬಾಸಿಡರ್ ಕಾರನ್ನು ಅವರು ಕಂಡಿಲ್ಲದಿದ್ದರೆ ಕಂಡಕ್ಟರ್ ಮಹಾಶಯ ಹೇಳಿದ ಹಾಗೆ ದೇವಪುರಕ್ಕೆ ಮಿನಿಸ್ಟರು ಆಗಮಿಸಬಹುದೆಂದು ಪೊಲೀಸರ ಓಡಾಟ ಎಂದೇ ತಿಳಿಯುತ್ತಿದ್ದರೋ ಏನೋ. ಕೈಲಿದ್ದ ಪ್ಯಾಕೆಟನ್ನು ಸುರೇಶನ ಏಲಕ್ಕಿ ಮೂಟೆಯೊಳಗೆ ತುರುಕಿದ ಮೇಲೆ ಕುಟ್ಟಿಗೇನೋ ಕೊಂಚ ಕಾಲ ಸಮಾಧಾನ ಆಯಿತು. ಸದ್ಯಕ್ಕಂತೂ ಬೀಸುವ ದೊಣ್ಣೆ ತಪ್ಪಿ ಅದನ್ನು ಯಾವನದೋ ತಲೆಗೆ ದಾಟಿಸಿಯಾಗಿದೆ. ಬಸ್ಸಿಳಿದು ದೂರ ಹೋಗಿ ನೋಡುವುದು. ಯಾರ ಮೂಟೆಯೋ ಏನೋ. ಮೂಟೆಯನ್ನಾದರೂ ಪೊಲೀಸರು ಸೀಜ್ ಮಾಡಿದರೂ ಹಾಗಿಂದ ಹಾಗೆ ಜಾಗ ಖಾಲಿ ಮಾಡಿದ್ರಾಯ್ತು. ಅಕಸ್ಮಾತ್ ಪೊಲೀಸರು ಚೆಕ್ ಮಾಡದೆ ಬಿಟ್ಟರೋ ಆಮೇಲೆ ಹೇಗೋ ಪ್ಯಾಕೆಟು ವಸೂಲಿ ಮಾಡಿಕೊಂಡ್ರಾಯ್ತು. ಅದೇನು ದೊಡ್ಡ ಕೆಲಸವಲ್ಲ. ಅವನ್ಯಾವನೋ ತಂದಿದ್ದಾನೋ ಪತ್ತೆ ಮಾಡಿ ಅವನು ಕೇಳಿದ್ದಷ್ಟು ದುಡ್ಡು ಬಿಸಾಕಿ ಇಡೀ ಮೂಟೆಯನ್ನೇ ಕೊಂಡೋರು ನಡೆಯುತ್ತೆ. ದೌಲತ್ರಾಮ್ ಅತ್ಯಂತ ವೇಗವಾಗಿ ಮುಂದಿನ ವ್ಯೂಹಗಳನ್ನೆಲ್ಲ ಯೋಚಿಸಿ ಕುಟ್ಟಿಗೆ ಪಿಸು ಧ್ವನಿಯಲ್ಲಿ ಹೇಳಿದ. ಕುಟ್ಟಿಗೆ ತಮಗೆ ಈ ಕೆಲಸ ಹೇಳಿದ ಲ್ಯಾಟ್ರಿ ಟಿಕೆಟ್ ಶಾಸ್ತ್ರಿ ಮೇಲೆ ಅಸಾಧ್ಯ ಸಿಟ್ಟು ಬಂದಿತು. ನಾನು ಪಾಸಿಗೆ ಹೋದರೂ ಪರವಾಗಿಲ್ಲ, ಆ ಬೋಸಡಿ ಮಗನ ಮೂಳೆ ಮುರಿಯೋದು ಮಾತ್ರ ಗ್ಯಾರಂಟಿ. ಆ ಅಡ್ನಾಡಿ ಸೊಳೆ ಮಗನ ದೆಸೆಯಿಂದಲೇ ಕಂಬಳಿ ಸಿದ್ದಪ್ಪ ಊರು ಬಿಟ್ಟು ಓಡೋಗಿದ್ದು. ಈ ದಂಧೆಯಲ್ಲಿದ್ಮೇಲೆ ಯಾವನ ನಸೀಬು ಹೇಗೆ ಅಂತ ಹೇಳೋಕ್ಕಾಗಲ್ಲ. ಇಂಥವ್ರೊಂದು ನಾಲ್ಕು ಜನನ ತೆಗೆದು ಹೋದರೆ ಕಟ್ಕೊಂಡಿರೋ ಪಾಪ ಒಂಚೂರು ಕಡಿಮೆನಾದರೂ ಆಗುತ್ತೆ ಎಂದು ದೌಲತ್ರಾಮ್ ಕಿವಿಯಲ್ಲಿ ಉಸುರಿದ. ಮೊದಲು ನಮ್ಮ ಕೂಲಿ 20,000 ಇಸ್ಕೊಳ್ಳೋ ದಾರಿ ನೋಡೋಣ. ದುಡ್ಡು ಸಿಕ್ಕೋ ಹಂಗಿದ್ರೆ ಯಾರ ಮೂಳೆ ಬೇಕಾದರೂ ಮುರಿಯೋಣ. ಕೂಲಿ ಸಿಕ್ಕದೇ ಇರೋ ಕೆಲಸ ನನಗೆ ಹೇಳಬೇಡ ಎಂದು ಖಂಡತುಂಡವಾಗಿ ದೌಲತ್ರಾಮ್ ಕುಟ್ಟಿಯ ಭಾವೋದ್ವೇಗದ ನಿರ್ಧಾರವನ್ನು ಖಂಡಿಸಿದ. ಆದರೆ ಕುಟ್ಟಿಗೆ ಮಾತ್ರ ಕೋಪ ಹತ್ತಿಕ್ಕಲು ಅಸಾಧ್ಯವಾಗಿತ್ತು. ಬಸ್ ಸ್ಟ್ಯಾಂಡಿನಲ್ಲಿ ಬಸ್ ನಿಲ್ಲುತ್ತಿದ್ದಂತೆಯೇ ಒಂದಷ್ಟು ಜನ ಕಿಟಕಿಯಿಂದ ಜಾಗ ಬುಕ್ ಮಾಡಲು ಎಂತೆಂಥದ್ದನ್ನು ತುರುಕಲು ಪ್ರಯತ್ನಿಸುತ್ತಾ ಬಸ್ಸಿಗೆ ಮುತ್ತಿದರು. ಭಿಕ್ಷುಕನನೇಕರು ತಮ್ಮ ಕರುಣಾಜನಕವಾದ ಫ್ಯಾನ್ಸಿ ಡ್ರೆಸ್ಸು ಸರಿಯಾಗಿದೆಯೇ ಒಮ್ಮೆ ಅವಲೋಕಿಸಿ ಗಂಟಲು ಸರಿಮಾಡಿಕೊಳ್ಳುತ್ತಾ ಭಿಕ್ಷಾಟನೆಗೆ ಸಿದ್ಧರಾದರು. ಕಂಡಕ್ಟರು ಬಾಗಿಲ ಬಳಿ ನಿಂತಿದ್ದವನು ಬಸ್ ನಿಂತ ಕೂಡಲೇ ಕೆಳಗಿಳಿದು ಕೂಲಿಗಳಿಗೆ, "ಏ ತಡೀರ್ರೋ, ಚೆಕ್ಕಿಂಗ್ನವರು ಚೆಕ್ ಮಾಡಬೇಕಂತೆ" ಎಂದು ಕೂಗಿದ. ಆದರೂ ಖಾಕಿ ಬಟ್ಟೆಯವರು ಒತ್ತರಿಸಿ ಹತ್ತುವವರು ದಬಾಯಿಸಿ ನುಗ್ಗುತ್ತಿದ್ದರು. ಬಾಗಿಲ ಪಕ್ಕದಲ್ಲೇ ಕುಳಿತಿದ್ದ ಕುಟ್ಟಿಗೂ ದೌಲತ್ರಾಮನಿಗೂ ಬಸ್ ನಿಲ್ಲುತ್ತಿದ್ದಂತೆಯೇ ಇಳಿದು ಹೊರ ನಿಲ್ಲುವುದು ಕಷ್ಟವಾಗಲಿಲ್ಲ. ಖಾಲಿ ಕೈ ಬೀಸಿಕೊಂಡು ಇಳಿದ ಇವರ ಕಡೆ ಇನ್ಸ್ಪೆಕ್ಟರು ಕಣ್ಣೆತ್ತಿ ಸಹ ನೋಡಲಿಲ್ಲ. ಇಬ್ಬರಿಗೂ ಬಸ್ಸಿನೊಳಗೆ ಬಹಳ ಹೊತ್ತಿನಿಂದ ಕುಳಿತು ಒಂದಕ್ಕೆ ವಿಪರೀತ ಅವಸರವಾಗಿತ್ತು. ಈ ಗಡಿಬಿಡಿ ಗೊಂದಲಗಳಲ್ಲಿ ಎಕ್ಸ್ಚೇಂಜಿನವರು ಚೆಕ್ಕಿಂಗ್ ಮಾಡಿ ಮುಗಿಸಬೇಕಾದರೆ ತುಂಬ ಹೊತ್ತು ಬೇಕಾಗುತ್ತದೆ. ಒಂದಾ ಮಾಡಿ ಬಂದು ಮುಂದೇನಾಗುತ್ತೆ ಎಂದು ದೂರದಿಂದ ವೀಕ್ಷಿಸೋಣ ಎಂದು ತೀರ್ಮಾನ ಮಾಡಿ ಬಸ್ಸ್ಟ್ಯಾಂಡಿನ ಆಚೆಯಿದ್ದ ಕಕ್ಕಸಿನ ಕಡೆ ಹೋದರು. ಏಲಕ್ಕಿಯವೆರಡು ಹಳದಿ ಅಮೋಫಾಸ್ ಮೂಟೆ ಜ್ಞಾಪಕ ಇಟ್ಕೊ ಎಂದು ಕುಟ್ಟಿ ಹೇಳಿದ.
ಇಬ್ಬರಲ್ಲೊಬ್ಬರು ಅಲ್ಲೇ ಇದ್ದಿದ್ದರೆ ಒಳ್ಳೆಯದಿತ್ತು ಎಂದು ದೌಲತ್ರಾಮ್. ಯಾಕೆ? ಅದರ ಮೇಲೆ ಕೂತಿದ್ದೋರು ನಾವಿಬ್ಬರೇ ಅಂತ ಎಲ್ಲರಿಗೂ ಗೊತ್ತಿದೆ. ಪೊಲೀಸ್ನವರು ನಿಗಾ ಬೀಳಲಿ ಅಂತನಾ ಎಂದು ಕುಟ್ಟಿ ಅಪಹಾಸ್ಯದ ದನಿಯಲ್ಲಿ ಕೇಳಿದ. ಒಂದಷ್ಟು ಜನ ಇವರು ಇಳಿದ ಬಸ್ಸಿನ ಕಡೆ ನೋಡುತ್ತಾ, ಓ ಏನು ಚೆಕಿಂಗ್ ನಡೀತಾ ಇದೆ, ಹಂಗಾರೆ ಬಸ್ ಹೊರಡೋದು ಇನ್ನೂ ತಡ ಕಾಣ್ತದೆ ಎಂದು ಮಾಡಿಕೊಳ್ಳುತ್ತಾ ಇವರು ಇಳಿದ ಬಸ್ಸಿನ ಕಡೆ ಲಘುಬಗೆಯಿಂದ ಧಾವಿಸಿದರು. ಕುಟ್ಟಿ ದೌಲತ್ರಾಮ್ ಅತ್ತ ಹೋದ ಕೂಡಲೇ ಬಸ್ ಬಾಗಿಲು ಬಳಿ ದೊಡ್ಡದೊಂದು ಅನಾಹುತ ಆಯಿತು. ರಾಯಚೂರು ಕಡೆಯ ಬೋಳಮ್ಮ ಒಂದು ಡ್ರೈವರ್ ಸೀಟಿನ ಹಿಂದುಗಡೆಯೇ ಕುಳಿತಿದ್ದು ಮುಗ್ಗಲು ವಾಸನೆ ಹೊಡೆಯುತ್ತಿದ್ದ ತನ್ನ ಬಟ್ಟೆಗಂಟನ್ನು ಹೊತ್ತುಕೊಂಡು ದಡದಡ ಎಲ್ಲರನ್ನೂ ತಳ್ಳಿಕೊಂಡು ಮುನ್ನುಗ್ಗಿತ್ತು. ಅದೇನೋ ವಿಧವೆ ಎಂದು ತಲೆ ಬೋಳಿಸಿಕೊಂಡಿದ್ದಳೋ ಅಥವಾ ದೇವಸ್ಥಾನದಲ್ಲಿ ಮುಡಿಕೊಟ್ಟು ನುಣ್ಣಗಾಗಿತ್ತೋ ಯಾರಿಗೆ ಗೊತ್ತು. ದೇವಪುರದಲ್ಲಿ ಆಕೆ ರಾಯಚೂರು ಬಸ್ಸು ಹಿಡಿಯಬೇಕಿತ್ತು. ಆದರೆ ಆಕೆ ಧಡಧಡ ನುಗ್ಗಿದ್ದು ರಾಯಚೂರು ಬಸ್ಸು ಹತ್ತಿಕೊಳ್ಳುವುದಕ್ಕಲ್ಲ. ಏಕೆಂದರೆ ರಾಯಚೂರು ಬಸ್ಸು ಇನ್ನೂ ಬಂದೇ ಇರಲಿಲ್ಲ. ಖುದ್ದೂಸ್ ಎಕ್ಸ್ಪ್ರೆಸ್ ಘಾಟಿ ಹತ್ತಲು ಪ್ರಾರಂಭಿಸಿದಾಗಲೇ 4 ಅಡಿ ದೂರದಲ್ಲಿ ಏದುಸಿರು ಬಿಡುತ್ತಾ ಹೊಗೆ ಕಾರುತ್ತಿದ್ದ ಎಂಜಿನ್ನಿನ ಡೀಸೆಲ್ ವಾಸನೆಗೆ ಮುದುಕಿಯ ಹೊಟ್ಟೆ ತೊಳಸಲು ಶುರುವಾಯಿತು. ಕಂಡಕ್ಟರು ಕಿಟಕಿ ತೆಗೆದು ವಾಂತಿ ಮಾಡ್ರಿ ಎಂದು ಮನವಿ ಮಾಡಿದಾಗ ಆಕೆ ಹೊಟ್ಟೆಯೊಳಗೆ ಖಾರ ಕಲಿಸುವ ಸದ್ದು ಶುರುವಾಗಿತ್ತು. ಆದರೇನು ಮಾಡುವುದು? ಆ ಹೊಟ್ಟೆಯ ತಳಮಳ ವಾಂತಿಯಲ್ಲಿ ಪರ್ಯವಸಾನವಾಗುತ್ತೋ ಭೇದಿಯಲ್ಲಿ ಪರ್ಯವಸಾನವಾಗುತ್ತೋ ತಿಳಿಯದ ಆ ಮುದುಕಿ ಪಿಳಿಪಿಳಿ ಕಣ್ಣು ಬಿಡುತ್ತಾ ಕುಳಿತಿತ್ತು. ರಾಯಚೂರಿಗೆ ತಲುಪುವವರೆಗೂ ಹಸಿವಾಗಬಾರದೆಂದು ಮುನ್ನೆಚ್ಚರಿಕೆ ಕ್ರಮವಾಗಿ ದೇವಸ್ಥಾನದ ಧರ್ಮತ್ರವನ್ನು ತಾರಾಮರಿ ತಿಂದಿದ್ದ ಆ ಪರಮಾತ್ಮನಿಗೆ ಪ್ರೀತಿಯಾಗಲಿಲ್ಲ ಎನ್ನುವುದು ಘಾಟಿ ತಿರುಗಣೆಯಲ್ಲಿ ಪ್ರತಿ ಸಾರಿ ಬಸ್ ತಿರುಗಿದಾಗಲೂ ಆಕೆಗೆ ಅನುಭವಗಮ್ಯವಾಗತೊಡಗಿತ್ತು. ದೇವರೇ ಎಂದು ಭಗವನ್ನಾಮ ಸ್ಮರಣೆ ಮಾಡುತ್ತಾ ದೇವಪುರದವರೆಗೋ ಹೇಗೋ ತಡೆದುಕೊಂಡಿದ್ದ ಆಕೆಯ ಸ್ಥಿತಿ ಬಸ್ಸ್ಟ್ಯಾಂಡ್ ತಲುಪುವ ವೇಳೆಗೆ ಪರಾಕಾಷ್ಠೆ ಮುಟ್ಟಿತು. ಇನ್ನು ತಡೆಯಲಸಾಧ್ಯವಾಗಿ ಬಸ್ಸು ನಿಂತಿದ್ದೇ ತಡ ಎದ್ದು ಓಡಿ ಬಂದಳು. ಆದರೆ ಬಾಗಿಲಿಗೆ ಗಿಟ್ಟ ಹೊಡೆದಂತೆ ಜನ ನಿಂತಿದ್ದುದನ್ನು ಕಣ್ಣಿಗೆ ಕಾಣುವವರೆಗೂ ಬರಿಯ ತಲೆಗಳೇ ಕಾಣುತ್ತಿದ್ದುದನ್ನು ನೋಡಿ ಆಕೆಗೆ ಜಂಘಾಬಲವೇ ಉಡುಗಿಹೋಯಿತು. ವಾಂತಿಯಾಗುತ್ತೆ, ಜಾಗ ಬಿಡಿ ಎಂದು ಮೂರ್ನಾಲ್ಕು ಬಾರಿ ಕೂಗಿದರೂ ಯಾರೂ ಕೇಳಿಸಿಕೊಳ್ಳಲೇ ಇಲ್ಲ. ಅದರ ಬದಲು ಇನ್ಸ್ಪೆಕ್ಟರ್ ಇಳಿಯುವವರನ್ನು ತಡೆಯಿರಿ ತಡೆಯಿರಿ ಎಂದು ಜಬರ್ದಸ್ತು ಮಾಡುತ್ತಾ ಹಿಂದಕ್ಕೆ ತಳ್ಳುತ್ತಿದ್ದ. ಮುದುಕಿ ಹಾಗೂ ಮತ್ತೊಂದು ಸಾರಿ ಜಾಗ ಬಿಡುವಂತೆ ಕೇಳಿಕೊಂಡಳು. ಅದನ್ನು ಏನೆಂದು ಸಹ ಗಮನಿಸದ ಇನ್ಸ್ಪೆಕ್ಟರ್ ತಾಳು ತಾಳು ಎಂದು ಅಧಿಕಾರಶಾಹಿಯ ಮರ್ಜಿಯಲ್ಲಿ ತಲೆಯಾಡಿಸಿದ. ಬೋಳಮ್ಮ ಮತ್ತೊಮ್ಮೆ ಮನವಿ ಮಾಡಲು ಬಾಯಿ ಬಿಟ್ಟಾಗ ಮಾತಿನ ಬದಲು ಹೊಟ್ಟೆಯೊಳಗಿಂದ ಸಿಡಿದು ಹೊರಹೊಮ್ಮಿದಂತೆ ಭಯಂಕರವಾದ ವಾಂತಿಯ ಧಾರೆಯೊಂದು ಹೊರಹೊಮ್ಮಿತು. ಇನ್ಸ್ಪೆಕ್ಟರು ಆಫೀಸರರು ಎದುರೇ ಇದ್ದುದರಿಂದ ಅದರ ನೇರ ಬಿರುಮಳೆಗೆ ಅವರು ಸಿಕ್ಕಿಕೊಂಡರು. ದೂರ ಇದ್ದವರಿಗೆ ತುಂತುರು ಮಳೆಯ ಸ್ನಾನ, ಅರ್ಧ ಬಕೆಟ್ ದುರ್ಗಂಧಪೂರಿತ ವಾಂತಿ ಬೋಳಮ್ಮನ ಬಾಯಿಯಿಂದ ಆಸ್ಫೋಟಿಸಿದ ಕೂಡಲೇ ಅಯ್ಯಯ್ಯೋ ಹಾಳುಮುಂಡೆ ಕಕ್ತಿದ್ದಾಳೆ ಕಣ್ರೋ ಎಂದು ಕೂಗಾಡುತ್ತಾ ನುಗ್ಗಿದವರೆಲ್ಲ ಹಿಂದಿರುಗಿ ಇಮ್ಮಡಿ ರಭಸದಲ್ಲಿ ಅಕ್ಕಪಕ್ಕದವರನ್ನೆಲ್ಲ ತಳ್ಳುತ್ತಾ, ಬೀಳಿಸುತ್ತಾ, ಡಿಕ್ಕಿ ಹೊಡೆಯುತ್ತಾ ಓಡಿದರು. ಆದರೂ ಮುದುಕಿ ಹೊಟ್ಟೆಯೊಳಗೆ ಅಲ್ಲಿದ್ದವರಿಗೆಲ್ಲ ಸ್ನಾನ ಮಾಡಿಸುವಷ್ಟಿತ್ತೆಂದು ಕಾಣುತ್ತದೆ. ಎದುರಿಗಿದ್ದ ಖಾಕಿ ಯೂನಿಫಾರಂಗಳ ಕತೆಯಂತೂ ಮುಗಿದೇ ಹೋಗಿತ್ತು. ಅವರ ಹುಬ್ಬು ಮೀಸೆಗಳ ಮೇಲೆಲ್ಲ ದುರ್ವಾಸನೆಯ ಬಿಳೆ ತೊಳ್ವೆ ಕರಿಬೇವಿನ ಎಲೆಗಳು ಕುಳಿತಿದ್ದವು. ಜೇಬುಗಳೆಲ್ಲ ವಾಂತಿ ತುಂಬಿಕೊಂಡಿತ್ತು. ಆ ಅಸಹ್ಯದ ಪರಮಾವಧಿಯಲ್ಲಿ ಅವರಿಗೆ ಅವರ ಕರ್ತವ್ಯ, ಉದ್ದೇಶ ಎಲ್ಲ ಮರೆತು ಹೋದವು. ಮುದುಕಿ ಮತ್ತೊಮ್ಮೆ ಬಾಯಿ ಕಳೆಯುವ ಮೊದಲೇ ಎಲ್ಲರೊಡನೆ ಒಬ್ಬರಾಗಿ ಅವರೂ ಓಡಿದರು. ಗುಂಪಿನ ಮೇಲೆ ಲಾಠಿ ಚಾರ್ಜ್ ಮಾಡಿ ಚದುರಿಸಿದಂತಾಗಿ ಅಲ್ಲಿದ್ದವರೆಲ್ಲ ಮೈ ಕೈ ತೊಳೆದುಕೊಳ್ಳಲು, ಬಟ್ಟೆ ಬದಲಾಯಿಸಲು, ಸ್ನಾನ ಮಾಡಲು ಬಸ್ ಸ್ಟ್ಯಾಂಡನ್ನೇ ಬಿಟ್ಟು ಓಡಿಹೋದರು. ಸುರೇಶನೂ ಗೌರಿಯೂ ಎಲ್ಲರೊಟ್ಟಿಗೆ ಇಳಿದು ಇಳಿಯುತ್ತಾ ವಾಂತಿ ತುಳಿದಿದ್ದರಿಂದ ಅಸಹ್ಯವಾಗಿ ಕಾಲು ತೊಳೆದುಕೊಳ್ಳಲು ಚೀಲ ಹೊತ್ತುಕೊಂಡು ಬೇಗ ಬೇಗ ನಡೆದು ಎತ್ತಲೋ ಹೋದರು. ಕುಟ್ಟಿ ದೌಲತ್ರಾಮ್ ಇಬ್ಬರೂ ಒಂದ ಮಾಡಿ ಪ್ಯಾಂಟುಗುಂಡಿ ಹಾಕಿಕೊಳ್ಳುತ್ತಾ ಆಚೆ ಬಂದು ಬಸ್ ಕಡೆಗೆ ನೋಡಿದಾಗ ಅವರಿಗೆ ಪಾರ್ಶ್ವವಾಯು ಹೊಡೆದಂತಾಯಿತು. ಅವರು ಬಂದ ಬಸ್ಸೊಂದೇ ಖಾಲಿ ನಿಂತಿತ್ತು. ಡ್ರೈವರೂ ಇಲ್ಲ, ಕಂಡಕ್ಟರೂ ಇಲ್ಲ, ಪೊಲೀಸರೂ ಇಲ್ಲ, ಎಕ್ಸ್ಚೇಂಜಿನವರೂ ಇಲ್ಲ, ಹತ್ತುವವರೂ ಇಲ್ಲ, ಇಳಿಯುವವರೂ ಇಲ್ಲ, ಏಲಕ್ಕಿ ತುಂಬಿ ತಂದಿದ್ದ ಅಮೋಫಾಸಿನ ಹಳದಿ ಮೂಟೆಗಳೂ ಇಲ್ಲ. ಒಂದಷ್ಟು ಕಾಗೆಗಳು, ನಾಯಿಗಳು ಬಸ್ಸಿನ ಬಾಗಿಲ ಹತ್ತಿರ ಮುತ್ತಿಕೊಂಡು ಎಂಥದ್ದನ್ನೋ ಮೂಸಿ ನೋಡುತ್ತಾ ನೆಕ್ಕುತ್ತಾ ನಿಂತಿದ್ದವು. ಅವರಿಬ್ಬರಿಗೂ ಒಮ್ಮೆಲೆ ಕಣ್ಣು ಕತ್ತಲು ಬಂದಂತಾಯಿತು. ಪೊಲೀಸರ ಕೈಗೆ ಅಕಸ್ಮಾತ್ ಸಿಕ್ಕಿಬಿದ್ದಿದ್ದರೂ ಅವರಿಗೆ ಇಷ್ಟು ಆಘಾತವಾಗುತ್ತಿರಲಿಲ್ಲವೇನೋ. ಧನ್ಯವಾದಗಳು.